Kushiya Loka Kannada vlogs YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸುಮಾರು ನಾಲ್ಕೈದು ದಿನ ಆಯಿತು ಲಾಗಿಗೆ ವಿಡಿಯೋ ಹಾಕಿಲ್ಲ ನಾನು. ಒಂದೆರಡು ಮೂರು ದಿನದ ವಿಡಿಯೋ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇವತ್ತು ವಿಡಿಯೋದೊಂದಿಗೆ ನಿಮಗೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಇವತ್ತು ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಶುಕ್ರವಾರ ಸ್ವಲ್ಪ ರಾತ್ರಿ ಸಾಂಬಾರಿತ್ತು, ಅದು ಬಿಸಿ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ರೈಸ್ ಮಾಡಿದ್ದೀನಿ. ಯಾಕೆ ಅಂತೇಳಿದ್ರೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆ ನೋಡ್ತಾ ಇದ್ದೀರಾ, ಬೇಗ ಬೇಗ ನನ್ನ ಎರಡನೇ ಮಗ ಅಮೋಘ್ ಕಾಲೇಜ್ಗೆ ಟೈಮ್ ಆಗುತ್ತೆ. ಈಗ ಬೇಗ ಬೇಗ ಚುರುಕಾಗಿ ಕೆಲಸ ಮುಗಿಸ್ತೀನಿ. ಗೌರಮ್ಮ ಕೂಡ ಇನ್ನೂ ಬಂದಿಲ್ಲ. ನೋಡ್ತಾ ಇದ್ದೀರಾ, ಸಿಂಕಲ್ಲೆಲ್ಲ ಪಾತ್ರೆ ಹಾಗೇ ಇದೆ. ಬನ್ನಿ, ಮತ್ತು ನಮ್ಮನೆ ಅತಿಥಿಗಳು ಒಂದು ಸಲ ತೋರಿಸ್ತೀನಿ ನಿಮಗೆ. ಹೋಗೋಣ. ಮೈಸೂರು ಕೊಡ್ತೀನಿ, ಬ್ಯಾಕ್ ಕ್ಯಾಮ್ರಾದಿಂದ ಒಂದು ಸಲ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ನಮ್ಮ ಮುದ್ದಿನ ಮೊಲಗಳ ಬೆಳಗಿನ ತಿಂಡಿ ಬಂದು ಕ್ಯಾರೆಟ್ ಎಲ್ಲ ಕ್ಲೀನ್ ಮಾಡಿ ನೀರು ಮತ್ತು ಒಂದು ಕಡೆ ಗರಿಕೆ ಜೊತೆಗೆ ಕ್ಯಾರೆಟು ಇವತ್ತಿನ ತಿಂಡಿ ನಮ್ಮ ಮುದ್ದು ಮೊಲಗಳಿಗೆ. ಮಗ ಎಲ್ಲ ತುಂಬ ತುಂಬಾ ಕ್ಲೀನ್ ಮಾಡಿ ಇಟ್ಕೊಳ್ತಾನೆ. ನನ್ನ ದೊಡ್ಡ ಮಗ ಸುಪ್ರೀತು ಕಾಣಿಸ್ತಾ ಇದೆ. ಏನು ಪ್ರಾಣಿಗಳಿಗೊಂದು ಶಕ್ತಿ ಭಗವಂತ ಕೊಟ್ಟಿರ್ತಾನೆ ಅನ್ನೋದು ಒಂದು ಒಂದು ವಿಶೇಷ ಅಂತ ಹೇಳಬಹುದು. ತುಂಬ ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ ಜೊತೆಗೋಗಿ, ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗುತ್ತೆ ಪ್ರಾಣಿಗಳು. ನಾಯಿ ಮರಿಗಳಾಗಲಿ ಈ ಥರ ಪ್ರಾಣಿಗಳು ಕೂಡ ತುಂಬ ಮನುಷ್ಯನಿಗೆ ಅಟ್ಯಾಚ್ಮೆಂಟ್ ಆಗುತ್ತೆ ಅಂತ ಹೇಳಬಹುದು. ಬನ್ನಿ, ಈಗ ಅಡುಗೆ ಮನೆಗೆ ಬಂದೆ. ರೈಸ್ ಕೂಡ ಆಗಿದೆ, ಅನ್ನ ಆಗಿದೆ. ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ಕೋಬೇಕು. ಈಗ ನಾನು ಒಂದು ತವಾ ಇಟ್ಟು ಬಾಣಲಿನ ಇಡ್ತೀನಿ. ಕ್ಯಾಪ್ಸಿಕಮ್ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸುಪ್ ಅಮೋಘಗೆ, ಸುಪ್ರೀತ್ಕಲ್ಲ ಅಮೋಘಗೆ ಕಾಲೇಜಿದೆ. ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಬೇಕಲ್ಲ. ನಮ್ಮ ಅಮೋಘು ಹೊರಗಡೆ ತಿಂಡಿ ಸ್ವಲ್ಪನೂ ಇಷ್ಟಪಡಲ್ಲ ಅವನು. ಲೇಟ್ ಆಗಿದ್ದರೂ ಕೂಡ ಮನೇಲೇ ಅವನಿಗೆ ಮಾಡಿಕೊಡ್ಬೇಕು. ಚಿತ್ರಾನ್ನನ ಮಾಡಿಕೊಡೋಣ ಅಂತ ಹೇಳಿ ಒಂದು ತವಾ ಇಟ್ಟಿದ್ದೀನಿ, ಬಿಸಿಗೆ ಇಟ್ಟಿದ್ದೀನಿ. ಆಲ್ರೆಡಿ ನಾನು ಕ್ಯಾಪ್ಸಿಕಮ್ ಇತ್ತು ಒಂದೆರಡು, ಅದನ್ನು ಸಣ್ಣ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ, ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಈರುಳ್ಳಿ ಕೂಡ ಇತ್ತು, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಆಪ್ಷನ್, ಇದು ಬೇಕೇ ಬೇಕು ಅಂತೇನಿಲ್ಲ, ಬೇಕಾದರೆ ಹಾಕ್ಬೋದು. ಆದ್ದರಿಂದ ಬೇಕಾದರೆ ಈರುಳ್ಳಿನ ಹಾಕ್ಕೊಳ್ಳಿ. ನಾನು ಚಿತ್ರಾನ್ನಕ್ಕೆ ಕಡಿಮೆ ಈರುಳ್ಳಿ, ಈರುಳ್ಳಿ ಚಿತ್ರಾನ್ನನೇ ಬೇರೆ ಮಾಡ್ತೀನಿ, ಅದಕ್ಕೆ ಉಪಯೋಗಿಸ್ಬೋದು. ಇದಕ್ಕೆ ನಾನು ಬರೀ ಒಂದೇ ಈರುಳ್ಳಿ, ಅದು ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ.
ಚಿತ್ರಾನ್ನ ಇದೇ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಹುಣಸೆ ರಸ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನಿಂಬೆ ರಸ ಮಾತ್ರನ ಹಾಕ್ಕೊಳ್ತಾ ಇದ್ದೀನಿ. ತವಾ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಪ್ರತಿದಿನ ಲಾಗ್ ಎಂದಿನಂತೆ ಲಾಗ್ಗಳನ್ನ ತೋರಿಸ್ಬೇಕು ಅಂದ್ಕೊಳ್ತೀನಿ. ವೀಡಿಯೋಗಳು ರೆಡಿ ಇದ್ದರೂ ಕೂಡ ಕೆಲವು ಬಾರಿ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಾಲದೇ ವೀಡಿಯೋಗಳು ಹಾಗೇ ಇರುತ್ತೆ, ಸ್ಟೋರೇಜು ಕೂಡ ಆಗ್ತಾ ಹೋಗುತ್ತೆ. ಈಗ ಬಿಸಿ ಅನ್ನ ಅಲ್ಲ, ಅದಕ್ಕೆ ಒಂದು ಪಾತ್ರೆಗೆ ಅನ್ನ ತೆಗೆದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಆರೋದಕ್ಕೆ ಹಾಕಿದ್ದೀನಿ. ಇಲ್ಲಿ ಎಣ್ಣೆ ಕಾದಿದೆ. ಈಗ ಸಾಸಿವೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಜೊತೆಗೆ ಕಡಲೆ ಬೀಜ ಇನ್ನೆಲ್ಲ ಒಗ್ಗರಣೆಗೆ ಮಾಮೂಲಿ ಚಿತ್ರಾನ್ನಕ್ಕೆ ಹೇಗೆ ಹಾಕ್ತೀವೋ ಹಾಗೆ ಎಲ್ಲ ಹಾಕ್ಕೊಂಡು ನಾನಿಲ್ಲಿ ಒಂದು ಮಸಾಲ ರುಬ್ಕೊಂಡಿದ್ದೀನಿ. ಆ ಮಸಾಲ ನಿಮಗೆ ತೋರಿಸ್ಲಿಕ್ಕಾಗಿಲ್ಲ. ಅಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ. ಕಡಲೆ ಬೀಜ ಹಾಕಿದ್ಮೇಲೆ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಕೂಡ ಕಡಲೆಬೇಳೆ ಉದ್ದಿನಬೇಳೆ ಬೇಗ ಕ್ರಿಸ್ಪಿ ಆಗಿಬಿಡ್ತು, ನಿಮ್ಗೆ ಕಾಣಿಸ್ತಾ ಇದೆ. ಹಾಗಿದ್ರೂ ಕೂಡ ಟೇಸ್ಟ್ ಇರುತ್ತೆ. ಈಗ ಕಡಲೆ ಬೀಜನೂ ಕೂಡ ಕೆಂಪಗಾದ್ಮೇಲೆ ಈರುಳ್ಳಿ ಏನು ಹಚ್ಕೊಂಡಿದ್ದೆ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಬ್ರೌನಿಷ್ ಆದಮೇಲೆ ಈರುಳ್ಳಿ ಸ್ವಲ್ಪ ಎಣ್ಣೆಲಿ ಬೆಂದ ಮೇಲೆ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಸ್ಲೈಸಾಗಿ ಹಚ್ಕೋಬಹುದು, ಬೇಕು ಅಂದರೆ ಸಣ್ಣಕ್ಕಾದರೂ ಕೂಡ ಹಚ್ಕೋಬಹುದು. ಈ ರೀತಿ ನಾನು ಸ್ಲೈಸಾಗಿ ಹಚ್ಚಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಕ್ಯಾಪ್ಸಿಕಮ್ ತುಂಬ ಟೇಸ್ಟ್ ಬರುತ್ತೆ. ಎಣ್ಣೆಯಲ್ಲಿ ನಾವು ಫ್ರೈ ಮಾಡಬೇಕಾದ್ರೇ ಕ್ಯಾಪ್ಸಿಕಮ್ ಯಾವಾಗಲೂ ಬೆಂದೋಗುತ್ತೆ, ಏನು ತೊಂದರೆ ಇಲ್ಲ. ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ. ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾವು ಹಾಗೆ ಒಗ್ಗರಣೆಗೂ ಕೂಡ ಹಾಕ್ಬೋದು. ಮಕ್ಕಳು ಕೆಲವು ಬಾರಿ ಹಸಿರು ಮೆಣಸಿನ್ಕಾಯಿ ಮಧ್ಯ ಮಧ್ಯೆ ಸಿಗುತ್ತೆ ಅಂತೇಳಿ ನಾನು ಅವಾಗಲಿಂದನೂ ಇದೇ ನಮ್ಮ ಮಕ್ಕಳು ಚಿಕ್ಕವರಾಗಿದ್ದಂಗಿನೂ ಕೂಡ ಅದನ್ನು ರುಬ್ಬೆ ಮಾಡೋದ್ರಿಂದ ನಾನು ಹಂಗೆ ರೂಢಿಯಾಗಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದಲೂ ಕೂಡ ತುಂಬ ಟೇಸ್ಟ್ ಕೂಡ ಇರುತ್ತೆ. ಸ್ವಲ್ಪ ನೀರನ್ನು ಹಾಕಿ ಇವಾಗ ಒಂದೆರಡು ಸ್ಪೂನಷ್ಟು ನೀರನ್ನು ಹಾಕಿದೆ. ಹಾಕಿ ಇವಾಗ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಹರೋಮ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆ ನೋಡ್ತೀರಾ, ಘಮ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಹಸಿ ವಾಸನೆ ಹಸಿ ವಾಸನೆ ಹೋಗೋವರೆಗೂ ಕೂಡ ಇದೇ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಚಿತ್ರಾನ್ನಕ್ಕೆ ಅನ್ನ ಕೂಡ ಬಿಸಿ ಅನ್ನ ಆಗಿದ್ದರೆ ಅದು ತಣ್ಣಗಾದ ಮೇಲೆ ಗೊಜ್ಜನ್ನು ಹಾಕೋದ್ರಿಂದ ಚೆನ್ನಾಗಿ ಉಡಿ ಉಡಿಗೆ ಚಿತ್ರಾನ್ನ ಚೆನ್ನಾಗಿರುತ್ತೆ. ಇವಾಗ ಕ್ಯಾಪ್ಸಿಕಮ್ ಬೆಂದಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ ಎಣ್ಣೆಲಿ. ಕ್ಯಾಪ್ಸಿಕಮ್ ನೀವು ಯಾವುದಕ್ಕೂ ಉಪಯೋಗಿಸಿದ್ರೂ ಕೂಡ ಟೇಸ್ಟ್ ತಂದುಕೊಡುತ್ತೆ. ನಾನ್ ವೆಜ್ಗೂ ಕೂಡ ಚಿಕನ್ ಫ್ರೈ ಮಾಡೋದಾಗಲಿ, ಈ ರೀತಿ ಬರೀ ಕ್ಯಾಪ್ಸಿಕಮ್ ಪಲ್ಯ ಮಾಡೋದಾಗಲಿ ಕೂಡ ಉಪಯೋಗಿಸೋದ್ರಿಂದ ಚಪಾತಿ ರೊಟ್ಟಿಗಂತೂ ಸೂಪರಾಗಿರುತ್ತೆ. ಇವಾಗ ಎಲ್ಲ ಆಗಿದೆ. ಹಸಿ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕ್ಯಾರೆಟ್ ತುರಿ ಕೂಡ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಿತ್ತು, ಖಾಲಿಯಾಗಿತ್ತು, ನಾನು ತಂದು ತರಲಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಬೇಕು, ಟೇಸ್ಟ್ ಇರುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಗ್ಯಾಸನ್ನು ಆಫ್ ಮಾಡಿ ಆ ನಂತರ ನಾನು ನಿಂಬೆ ರಸನ ಹಾಕ್ತೀನಿ. ಈಗ ಹಸಿ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ತಕ್ಷಣ ಬೇಕಾದರೆ ನಾವು ಆಫ್ ಮಾಡ್ಕೋಬಹುದು. ಬಾಕ್ಸ್ಗೆಲ್ಲ ನಾವು ಕಟ್ಟೋದ್ರಿಂದ ಹಸಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಬೇಗ ಅಳಸುವಂಥ ಒಂದು ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಬೇಯಿಸ್ಬಿಡ್ತೀನಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿ ನಿಂಬೆ ರಸನ ಹಾಕ್ತಾಯಿದ್ದೀನಿ. ಎರಡು ನಿಂಬೆಹಣ್ಣನ್ನು ತೊಗೊಂಡಿದ್ದೆ, ನಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ ಚಿತ್ರಾನ್ನದ ಗೊಜ್ಜು. ತುಂಬಾ ಈ ರೀತಿ ಒಂದು ಸಲ ಮಾಡ್ಕೊಳ್ಳಿ. ಈ ನಿಂಬೆ ರಸದ ಬದಲಾಗಿ ಬೇಕಾದರೆ ನಾವು ಹುಣಸೆ ಗೊಜ್ಜು ಕೂಡ ಹಾಕ್ಕೊಳ್ಳೋದ್ರಿಂದನೂ ಕೂಡ ಒಳ್ಳೆ ರುಚಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ಅನ್ನ ಸ್ವಲ್ಪ ತಣ್ಣಗೆ ಆರಿದೆ, ಇವಾಗ ಗೊಜ್ಜನ್ನು ಹಾಕಿ ಕಲಸೋಣ. ವಿಡಿಯೋ ಇನ್ನು ಮುಂದಕ್ಕೆ ಸ್ವಲ್ಪ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆ ನಾನು ಬಾಕ್ಸ್ಗೆ ಡಬ್ಬಿಗೆಲ್ಲ ಹಾಕಿ ಅವ್ನು ನೀರು ಕೊ ನೀರು ಬಾಕ್ ಬಾಟ್ಲಿಗೆಲ್ಲ ನೀರು ತುಂಬಿ ಅವ್ನು ಕಳಿಸ್ಕೊಡೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಚೆನ್ನಾಗಿ ಬಂತು, ಒಳ್ಳೆ ಟೇಸ್ಟ್ ಬಂತು. ಯಾವುದೋ ಮುಂದೆ ನಾನು ಕಂಟಿನ್ಯೂ ಮಾಡಿಲ್ಲ, ಅದಕ್ಕೆ ಮುಂಚಿತವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಕೂಡ ಕ್ಯಾಪ್ಸಿಕಮ್ ಚಿತ್ರಾನ್ನನ ಒಮ್ಮೆ ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಪುಳಿಯೋಗರೆ ಆಗಲಿ ಚಿತ್ರಾನ್ನ ಆಗಲಿ ಕೈಲಿ ಕಲಸಿದ್ರೇ ಅದು ಹದವಾಗಿ ನಾವು ಅದನ್ನು ಕಲಿಸಬಹುದು. ಬಿಸಿನೀರು ಖಾಲಿಯಾಗಿತ್ತು, ನಮ್ಮ ಮನೆಯ ಬಿಸಿನೀರನ್ನು ಗ್ಯಾಸ್ ಮೇಲೆ ಕಾಯ್ಲಿಕ್ಕೆ ಇಡ್ತಿದ್ದಾರೆ ಕಾಯ್ಲಿಕ್ಕೆ ಇಡ್ತಿದ್ದಾರೆ. ಈಗ ಡಬ್ಬಿಗೆಲ್ಲ ಹಾಕ್ಕೊಟ್ಬಿಟ್ಟು ಡಬ್ಬಿಗೆಲ್ಲ ಹಾಕ್ಕೊಟ್ಬಿಟ್ಟು ಅವ್ನು ತಿನ್ನೋಕ್ಕೂ ಕೂಡ ಇಲ್ಲಿಗೆ ಕೊಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ.
ಇನ್ನು ಇದು ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡಿದ್ದೀನಿ. ಇದು ಮಾರನೆಗೆ ವಿಡಿಯೋ ಇದನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಅಳಿಲ್ ಮರಿ ನಾನು ಸ್ಟೇಟಸಲ್ಲಿ ಹಾಕಿದ್ದೆ, ನೀವು ಗಮನಿಸಿರ್ತೀರಾ ಅಂತ ಅಂದ್ಕೊಳ್ತೀನಿ. ಅಳಿಲು ಮೂರು ಮರಿನ ಹಾಕಿ ನಮ್ಮನೆ ಪಕ್ಕ ವಿನೋದ ಅವ್ರ ಮನೆ. ಅದು ರೂಮಿಂದ ಅವರು ನೈಟ್ ಹೊತ್ತು ಕಿಟಕಿ ಓಪನ್ ಮಾಡ್ಕೊಳ್ತಾರೆ. ಪಕ್ಕದಲ್ಲಿ ತೆಂಗಿನ ಮರಗಳು ಮತ್ತು ದಾಳಿಂಬೆ ಗಿಡಗಳೆಲ್ಲ ತುಂಬ ಇದೆ. ಅಳಿಲು ಜಾಸ್ತಿ ಇರುತ್ತೆ. ರೂಮ್ಗೆಲ್ಲ ರೂಢಿಯಾಗಿದೆ. ರೂಮಲ್ಲಿ ಬಂದು ಸೇರಿಕೊಂಡು ಸಜ್ಜ ಮೇಲೆ ಸೇರಿಕೊಂಡು ಅವರಿಟ್ಟಿರುವಂಥ ಒಂದು ಬ್ಯಾಗಲ್ಲಿ ಗೂಡು ಮಾಡಿಕೊಂಡು ಈ ರೀತಿ ಮರಿ ಹಾಕ್ಬಿಟ್ಟಿವೆ. ಮರಿ ಹಾಕಿದ್ಮೇಲೆ ಸೌಂಡು ಜಾಸ್ತಿ ಮಾಡ್ತಿದ್ದಾಗ ನೆನ್ನೆ ಎಲ್ಲ ಕ್ಲೀನ್ ಮಾಡಿ ತೆಗೆದ್ರೆ ತಾಯಿ ಅಳಿಲು ಓಡೋಗ್ಬಿಟ್ಟಿದೆ ಮರಿ ಅಳಿಲುಗಳ್ನ ಬಿಟ್ಟು. ಪಾಪ ಅವ್ನು ನೋಡಿದ್ರೆ ಇನ್ನೂ ಕಣ್ಣು ಕೂಡ ಬಿಟ್ಟಿಲ್ಲ. ಅದನ್ನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಪಾಪ ಅನ್ನಿಸ್ತಾಯಿತ್ತು. ನಿಜವಾಗ್ಲೂ ಪ್ರಾಣಿಯಾಗಲಿ ಮನುಷ್ಯರಾಗಲಿ ತಾಯಿ ಮರಿಗಳಿಗೆ ತಾಯಿ ತುಂಬ ಅವಶ್ಯಕತೆ ಇರುತ್ತೆ. ನೋಡ್ತಾ ಇದ್ದೀರಾ, ಒದ್ದಾಟ ಅವನ್ನ ನೋಡಿದ್ರೇ ಪಾಪ ಅನ್ನಿಸ್ತಿತ್ತು. ಆದಷ್ಟು ಬೇಗ ತಾಯಿ ಅಳಿಲು ಬರಲಿ ಅಂತ ಹೇಳಿ ನಾನು ಕೂಡ ಅಂದ್ಕೊಳ್ತಾ ಇದ್ದೆ. ನೋಡ್ತಾ ಇದ್ದೀರಾ, ಕಣ್ಬಿಟ್ಟಿಲ್ಲ ಇನ್ನೂ ಕೂಡ ಅವು. ತುಂಬಾ ತುಂಬಾ ಒಂಥರ ಬೇಜಾರು ಅನ್ನಿಸ್ತು. ಯಾಕೆಂದರೆ ತಾಯಿ ಒಂದು ಸಾನ್ನಿಧ್ಯ ಬೇಕು ಇವಾಗ ಇಂಥ ಸಂದರ್ಭದಲ್ಲಿ ತಾಯಿ ಪಕ್ಕ ಇರಬೇಕು. ಆ ದೊಡ್ಡ ಅಳಿಲು ಹೊಂಟೋಗಿದೆ ನೋಡಿ, ಬಂದಿಲ್ಲ, ಒಂದು ದಿನ ಆದರೂ ಕೂಡ ಬಂದಿಲ್ಲ ಅದು. ಅದಕ್ಕೆ ಆ ಸೌಂಡ್ಗಾದರೂ ಕೂಡ ಬರಲಿ ಅಂತ ಹೇಳಿ ಹೊರಗಡೆ ಇಟ್ಟಿರುವಂಥದ್ದು. ಒಂದಿನ ಒಂದು ದಿನ ನೋಡಿ ತಾಯಿ ಅಳಿಲು ಬಂದಿಲ್ಲ ಅಂತೇಳಿದ್ರೆ ಝೂಗಾದರೂ ಕೂಡ ಕೊಟ್ಬಿಡೋಣ ಅಂತ ಹೇಳಿ ಹೇಳ್ತಾ ಇದ್ದೆ. ಅವರು ಕೂಡ ಹೌದು ಹಾಗೆ ಮಾಡೋಣ, ಇಲ್ಲೆಲ್ಲಾದರೂ ಇಟ್ಬಿಟ್ರೆ ಈಗ ಬೇರೆ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಆಹಾರ ಆಗಿಬಿಡುತ್ತೆ ಇವು. ಕಾಗೆ ನೋಡಿದ್ರು ಅಂತೂ ಎತ್ಕೊಂಡು ಹೊಂಟೋಗ್ಬಿಡುತ್ತೆ. ಆದ್ದರಿಂದ ಆದಷ್ಟು ಅದನ್ನು ಸಂರಕ್ಷಣೆ ಮಾಡಬೇಕು. ತಾಯಿ ಅಳಿಲು ಬಂದು ಕರ್ಕೊಂಡೋದ್ರೆ ಖುಷಿಯಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಝೂಗೇನಾದರೂ ಕೊಟ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ. ಪಾಪ ಒದ್ದಾಡ್ತಾವೆ, ಒಂದಕ್ಕೊಂದು ಒಂದಕ್ಕೊಂದು ತಬ್ಕೊಳ್ಳೋ ರೀತಿ ಕಾಣಿಸ್ತಾ ಇತ್ತು. ನಾನು ವಾಟ್ಸಪ್ ಸ್ಟೇಟಸಲ್ಲೇ ಹಾಕಿದ್ದೆ, ನನ್ನ ಕಾಂಟ್ಯಾಕ್ಟಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಅಳಿಲು ಮರಿ ನೋಡೋದಕ್ಕೆ ಒಂದು ಚಂದ ಅನಿಸುತ್ತೆ, ಪಾಪ ಅಂತ ಕೂಡ ಅನ್ನಿಸ್ತಿತ್ತು. ನನಗಂತೂ ತುಂಬ ಬೇಜಾರಾಯಿತು. ನೋಡಿ ಇಲ್ಲೆಲ್ಲ ಗಿಡ ಮರಗಳಿದೆಯಲ್ಲ, ಅಳಿಲು ಜಾಸ್ತಿ. ಅಲ್ಲೊಂದು ಅಳಿಲು ಓಡಾಡ್ತಾನೆ ಇತ್ತು. ಅದಕ್ಕೆ ಇಟ್ಬಿಟ್ಟು ಈ ಕಡೆ ಬರೋಣ ನೋಡೋಣ, ತಾಯಿ ಅಳಿಲಾದರೆ ಬಂದು ಕರ್ಕೊಂಡೋಗ್ಲಿ ಅಂತ ಹೇಳಿ ನಾವು ಅಲ್ಲೇ ಸೈಡಲ್ಲಿ ಬಾಲ್ಕನಿಲಿ ಇಟ್ಟಿರುವಂಥದ್ದು. ನೋಡಿ ನಮ್ಮ ಹುಡುಗ ಇವನು ಮಾದೇವ ಮೂಗ ಅಂತ ಹೇಳಿದ್ನಲ್ಲ, ಅವನು ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ ಅಂದರೆ ಮಾತೊಂದಿಲ್ಲ ಅಷ್ಟೇ, ಅವನಿಗೆ ಎಲ್ಲ ಬುದ್ಧಿವಂತಿಕೆ ಇದೆ. ಮಾದೇವ ಅಂತ ಅವನ ಹೆಸರು. ಮಾತು ಬರಲ್ಲ ಹೇಳಿದ್ದೆ, ತುಂಬ ಖುಷಿ ಪಡ್ತಾ ಇದ್ದ ನನ್ನ ಜೊತೆ ಮಾತಾಡಿಕೊಂಡು. ವಿಡಿಯೋ ಮಾಡ್ತಾ ಇರೋದಕ್ಕೆ ಅವನಿಗೆ ಅವನು ಒಂಥರ ಇದು ಮಾಡ್ತಾ ಇದ್ದ, ವಿಡಿಯೋ ಎಲ್ಲ ತೋರಿಸ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ನೋಡಿ ಹೆಂಗೆ ಮುಚ್ಕೊಳ್ತಿದ್ದಾನೆ ಅಂತ ಹೇಳಿ. ಹೀಗೆ ವಿಡಿಯೋನ ಒಂದು ಮರಿಗಳನ್ನ ತೋರಿಸೋಣ ಅಂತ ಹೇಳಿ ಮಾಡಿದೆ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ವಿ ರಾಯರ ಮಹಿಮೆ ವಿಡಿಯೋ ಮಾಡಲಿಕ್ಕೆ ರೆಡಿಯಾಗಿದೆ. ಅವತ್ತು ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ವಿನೋದ ಮತ್ತು ಮಹಾದೇವ ವಿಡಿಯೋದಲ್ಲಿ ಇಬ್ಬರು ಇದ್ದಾರೆ ನೋಡಿ. ಅವನು ಕಿವಿ ಕೇಳಿಸಲ್ಲ, ನಾನು ಕೈ ಸನ್ನೆ ಮಾಡಿನೇ ಅವನ್ನ ಕರಿಬೇಕು. ಮಳೆ ಬೇರೆ ಶುರುವಾಯಿತು, ಕಾಣಿಸ್ತಾ ಇದೆ. ಇದು ಸಂಜೆ ಸಮಯ, ಮಳೆ ಜಾಸ್ತಿನೇ ಬಂತು. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ನನಗೆ ಕಮೆಂಟಲ್ಲಿ ತಿಳಿಸಿ. ವ್ಲಾಗ್ ನೋಡ್ತಾ ಇರುವಂಥವರು, ಮೊದಲ ಬಾರಿಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಒಂದು ದಿನ ಆದರೂ ಬಂದಿಲ್ಲ ನೋಡಿ ಆ ತಾಯಿ ಅಳಿಲು. ಈಗ ಅದಕ್ಕೆ ಪಾಪ ಅವಕ್ಕೆ ಹಾಲು ಬೇಕೋ ಏನೋ, ಮತ್ತು ಅದು ಕಣ್ಣು ಬಿಡಲ್ವಲ್ಲ, ಸ್ಪೂನಲ್ಲಿ ಕುಡ್ಸೋಕ್ಕೆ ಟ್ರೈ ಮಾಡಿದ್ರು ಕೂಡ ಅವು ಹೇಗೆ ಕುಡಿಸೋದು ಅಂತಲೂ ಕೂಡ ಗೊತ್ತಿಲ್ಲ. ಜೋರು ಮಳೆ ಬರೋಕ್ಕೆ ಶುರು ಆಯಿತು.
ಹ್ಞೂ ಕಾಗೆ ಇಟ್ಕೊಂತೈತೆ ಕೋಳಿ.
ನಮ್ಮ ಮೂಗುಂದು ಡ್ಯಾನ್ಸ್ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದ ನಮಗೆಲ್ಲ.
ಪಾಪ ಅದ್ರ ಅಮ್ಮ ಎಲ್ಲಿ ಮರಿಗಳಿಲ್ವಲ್ಲಪ್ಪ ಅಂತ ಹುಡುಕ್ತಾ ಇರುತ್ತೆ.
ಅದಕ್ಕೆ ನೀನೇ ಮಾಡು ಅಂತ ಹೇಳಿ ಇದು ಮಾಡಿದ್ವಿ. ವಿಡಿಯೋನ ನೋಡಿ ಏನು ಅನಿಸ್ತು ಅಂತ ಹೇಳಿ ತಿಳಿಸಿ.
ಏನಂತೆ ಮೇಡಮ್?
ನೀವೇ ಮಾಡಿ.
ಮಳೆ ಬತ್ ಇಲ್ಲಿ ಕಾಣಿಸ್ತಾನೆ ಇಲ್ಲ, ಮಳೆ ಬರ್ತಾ ಇರೋದು
ಕಾಣ್ತಿದ್ಯಾ?
ಕಾಣಿಸ್ತಾ, ಮಳೆ ಬೀಳ್ತಿರೋದೇ ಕಾಣಿಸ್ತಾ ಇಲ್ಲ. ಸುತ್ತಿಸ್ತೀನಿ ನಿನಗೆ, ನಿಂಗೆ ಸುತ್ತಿಸ್ತೀನಿ ನನ್ನ. ನಮ್ಮನ್ನ ಹಿಡ್ಕತ್ತಾವನೆ ಇವನು ಮಾತ್ರ ತೋರ್ಸ್ಕೊತಾನೆ ಮುಖ.
ಇಲ್ಲ, ತೆಗಿತೀನಿ ಕಿಟಕಿ.